News twenty four Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.
ಪಂಚಾಯಿತಿ ಕಚೇರಿಯ ಬಿಲ್ ಕಲೆಕ್ಟರ್ಗೆ ಕಿರುಕುಳ ಆರೋಪ. ಸುರಪುರಿನ Devapura ಗ್ರಾಮ ಪಂಚಾಯಿತಿಯಲ್ಲಿ ಆಗಿದ್ದೇನು? ಆತ ತನಗೆ ಒಪ್ಪಿಸಿದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದ. ಆದ್ರೆ ಪಿಡಿಒ ಹಾಗೂ ಅಧ್ಯಕ್ಷರ ಕಿರುಕುಳಕ್ಕೆ ಬೇಸತ್ತಿದ್ದ. ಹೌದು ವೀಕ್ಷಕರೇ, ಇದು Yadagiri ಜಿಲ್ಲೆಯ ಸುರಪುರ ತಾಲೂಕಿನ Devapura ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಬಿಲ್ ಕಲೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಯಲ್ಲಪ್ಪ ಹರಳುಗುಂಡು ಅವರ ಸ್ಟೋರಿ ನೋಡಿ.
Devapura ಗ್ರಾಮದ ಬಿಲ್ ಕಲೆಕ್ಟರ್ ಅಂತ ಯಲ್ಲಪ್ಪ ಹಳಗುಂಡಿಯವರಿಗೆ ಅಲ್ಲಿನ ಲೋಕಲ್ ಆಡಳಿತದವರು ತುಂಬ ತೊಂದರೆಯನ್ನು ಕೊಟ್ಟು ಅವರು ಇವತ್ತು ಅವನು ಸಂಗ್ರಹ ಮಾಡಿದಂಥ ಅಮೌಂಟನ್ನೇ ನೀವು ಖರ್ಚು ಮಾಡೋದು ಅಭಿವೃದ್ಧಿಗಳಿಗೆ ಅಂತೇಳಿ ಸುಮಾರು ದಿನಗಳಿಂದ ಹೇಳಿ ಸುಮಾರು ನಾಲ್ಕು ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಹತ್ತಿರ ಹತ್ತಿರ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿಸಿ ಮತ್ತೆ ನಾನು ಖರ್ಚು ಮಾಡಿದ್ದೀನಿ ಸರ್, ಅದು ಅಮೌಂಟನ್ನು ನನಗೆ ವಾಪಸ್ ಕೊಡಿ ಅಂತ ಕೇಳಿದಾಗ ನಿರ್ವಹಿಸದೇ ಒಂದು ಕುಟುಂಬ ನಿರ್ವಹಿಸದೆ ತುಂಬ ತೊಂದರೆ ಇದ್ದಾಗ ನಾನು ಎಲ್ಲಿಂದ ಕೊಡಬೇಕು ಖರ್ಚು ಮಾಡಿದಾನ ಅನ್ನೋ ರೀತಿಯಲ್ಲಿ ಆಗಿ ಅವನು ನೋವು ಮಾಡಿಕೊಂಡು ಇವತ್ತು ವಿಷವನ್ನು ಸೇವಿಸಿದ್ದಾನೆ. ಕಾನೂನನ್ನು ಕ್ರಮ ಕೈಗೊಳ್ಳಬೇಕು, ಅವನು ಖರ್ಚು ಮಾಡಿದಂಥ ಅಮೌಂಟನ್ನು ಅವನಿಗೆ ವಾಪಸ್ಸನ್ನು ಇದು ಮಾಡಬೇಕು. ಮತ್ತು ಇವತ್ತು ಇಂತಹ ಒಂದು ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಮತ್ತೆ ಸಿಬ್ಬಂದಿಗಳಿಗೆ ಘಟನೆಗಳು ನಡೆದಂಥ ರೀತಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು.
ಯಲ್ಲಪ್ಪ ಹರಳುಗುಂಡು ಸುಮಾರು ವರ್ಷಗಳಿಂದ Devapura ಗ್ರಾಮ ಪಂಚಾಯಿತಿಯಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ರು. ಆದರೆ ಇಲ್ಲಿನ ಪಿಡಿಒ ಅವರಾದ ದೇವೇಂದ್ರಪ್ಪ ಎನ್ ಹಳ್ಳಿ ಹಾಗೂ ಅಧ್ಯಕ್ಷರ ಕಿರುಕುಳಕ್ಕೆ ರೋಸಿ ಹೋಗಿ ದುಡುಕಿನ ನಿರ್ಧಾರ ಕೈಗೊಂಡಿದ್ದಾರೆ.
ಇದು ನಮ್ಮ ಕಷ್ಟ ಎಲ್ಲ ಪಾಣಿಗೆ ಅಲ್ಲ, ಯಾವ ಸಿಬ್ಬಂದಿ ಕೂಡ ಗ್ರಾಮ ಪಂಚಾಯತಿಯಿಂದ ಬರ್ತಕ್ಕಂಥ ಯಾವ ಸಿಬ್ಬಂದಿ ಬಿಲ್ಕಲೆಕ್ಟರ್ ಕೂಡ ಇದು ಬರಬಾರದು. ಇದು ಮುಂದೆ ಈ ರೀತಿ ಘಟನೆ ಆಗಬಾರ್ದಂತ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತೇವೆ. ತಾವು ಕೂಡ ಇದಕ್ಕೆ ಸಹಕರಿಸಿ ಮಾಧ್ಯಮದವರು, ಯಾಕಂತಂದ್ರೆ ಇದು ಒಂದು ಎಲ್ಲ ಪಣ್ಣ ಪಂಚಾಯತಿ ಅಲ್ಲ, ಎಲ್ಲ ಪಂಚಾಯತಿ ಕೂಡ ಇದ್ದಾವೆ. ಆದ್ರೆ ಖರ್ಚು ಮಾಡಿಸ್ತಾರ ಅಧ್ಯಕ್ಷರೇ ಅಲ್ಲಿ, ಪಿ ಡಿ ಒ ಅಲ್ಲಿ, ನಮ್ಮ ಸದಸ್ಯರಲ್ಲಿ ಗ್ರಾಮದ ಒಂದು ಅಭಿವೃದ್ಧಿಗಾಗಿ ಖರ್ಚು ಮಾಡಿಸ್ತಾರ. ಅದಕ್ಕೆ ನಾವು ಖರ್ಚು ಮಾಡಿದ ವೆಚ್ಚಗಳನ್ನು ಭರಿಸುವಂಥ ಶಕ್ತಿ ನಮ್ಮ ಆಡಳಿತ ಗ್ರಾಮ ಪಂಚಾಯತಿಗೆ ಕಡ್ಡಾಯವಾಗಿ ಇರಬೇಕು. ಯಾಕಂತಂದ್ರೆ ಬರೇ ಕೊಡ್ತೀವಿ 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 ಸಾಯರ್ ದಿನ ಹಂಗೆ ಹೆಂಗೆ ನಾಳೆಗೆ ಬಾ ನಾಳೆಗೆ ಬಾ ಅಂತಾರಲ್ಲ, ಆ ರೀತಿ ಆಗಬಾರ್ದು.
ಅವರು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಕಾರಣ, ಇಲ್ಲಿನ ಅಧಿಕಾರಿಗಳು ಅವರಿಗೆ ಬಹಳ ಕಿರುಕುಳ ನೀಡುತ್ತಾ ಬಂದಿದ್ದಾರೆ.
ಅವನಿಗೆ ತೊಂದರೆ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಸರ್? ಅದು ಅದನ್ನ ತಾವು ಬಹಳ ಸೀರಿಯಸ್ ಆಗಿ ತಗೋಬೇಕನ್ನೋಂಥದ್ದು ನಮ್ದು, ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕನ್ನೋಂಥದ್ದು. ಸದ್ಯಕ್ಕೆ ಅವರು ಏನದು ಒಂದು ಚೆಕ್ ಅನ್ನ ಅದೆಷ್ಟು ಅಮೌಂಟ್ ಏನೋ ಖರ್ಚು ಮಾಡಿದಾರಲ್ಲ, ಖರ್ಚು ಮಾಡಕ್ ಹಚ್ಚಿದಾರೆ ಅವರು, ಅದನ್ನ ಅವರಿಗೆ ರಿಕ್ವೈರ್ಮೆಂಟ್ ಏನದು ಚೆಕ್ ಮುಖಾಂತರ ಅದು ಇದು ಮಾಡ್ಬೇಕು. ಮತ್ತು ಜೊತೆಗೆ ಅವನಿಗೇನೀಗ ಸದ್ಯಕ್ಕೆ ಹಾಸ್ಪಿಟಲ್ ಏನಾದ ಸರ್, ಅದು ಖರ್ಚು ವೆಚ್ಚನೂ ಕೂಡ ಅವನ ಹತ್ರ ಅಮೌಂಟ್ ಇಲ್ಲ ಈಗ, ಕಾರಣಾಂತರ ಅವರೇ ಆಗಿದೆ ಸರ್.
ಪಿಡಿಒ ಹಾಗೂ ಅಧ್ಯಕ್ಷರು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಕಾರ್ಯಚಟುವಟಿಕೆಗಳಿಗೆ ಹಾಗೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಯಲ್ಲಪ್ಪ ಅವರಿಂದ ಹಣ ಖರ್ಚು ಮಾಡಿಸ್ತಿದ್ರಂತೆ. ನಿಮಗೆ ನಂತರ ಕೊಡುತ್ತೇವೆ ಅಂತ ಹೇಳಿದವರು ಬಳಿಕ ಹಣ ನೀಡಿಲ್ಲ. ಅತ್ತ ಸಾಲ ಮಾಡಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿಂದ ಯಲ್ಲಪ್ಪ ಇಕ್ಕಟ್ಟಿಗೆ ಸಿಲುಕಿದ್ದಾನೆ. ಖರ್ಚು ಮಾಡಿದ ಹಣ ಪಿಡಿಒ ಮತ್ತು ಅಧ್ಯಕ್ಷರು ನೀಡಿಲ್ವಂತೆ. ಹೀಗಾಗಿಯೇ ನೋಡಿ ಯಲ್ಲಪ್ಪ ಶಳ್ಳಿಕಿ ಗ್ರಾಮದಲ್ಲಿ ದುಡುಕಿನ ನಿರ್ಧಾರ ಕೈಗೊಂಡಿದ್ದಾರೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿ ಆಸ್ಪತ್ರೆಗೆ ರವಾನಿಸಿದ್ರು. ಘಟನೆಗೆ ಸಂಬಂಧಿಸಿದ Yadagiri CITU ಸಂಘಟನೆ ಪ್ರತಿಭಟನೆಗೆ ಇಳಿದಿದೆ. ಪಿಡಿಒ ಹಾಗೂ ಅಧ್ಯಕ್ಷರನ್ನ ಕೂಡಲೇ ಬಂಧಿಸಬೇಕು ಹಾಗೂ ಯಲ್ಲಪ್ಪ ಅವರ ಚಿಕಿತ್ಸೆಗೆ ಸಂಪೂರ್ಣ ಖರ್ಚು ವೆಚ್ಚ ಪಿಡಿಒ ಅವರು ವಹಿಸಿಕೊಳ್ಬೇಕು ಹಾಗೂ ಅವರ ಮೇಲೆ ಎಫ್ಐಆರ್ ದಾಖಲಾಗಬೇಕು ಎಂದು Yadagiri CITU ಸಂಘಟನೆ ಕಾರ್ಯಕರ್ತರು ತಾಲೂಕು ಪಂಚಾಯತ್ ಸುರಪುರ ಕಾರ್ಯಾಲಯದಲ್ಲಿ ಆಗ್ರಹಿಸಿದರು. ಒಂದು ವೇಳೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದ್ರೆ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಇಒ ಅವರಲ್ಲಿ ಮನವಿ ಪತ್ರವನ್ನ ಸಲ್ಲಿಸಿದರು. ಇನ್ನು ಈ ಬಗ್ಗೆ ಇಒ ಬಸವರಾಜ್ ಸಜ್ಜನ ಅವರು ಹೇಳಿದ್ದು ಹೀಗೆ.
ಆ, Yadgiri ಜಿಲ್ಲೆಯ ಏನು ನಮ್ಮ ಬಿಲ್ ಕಲೆಕ್ಟರ್ ನೌಕರ ಸಂಘದವರೆಲ್ಲ ಬಂದು ತಮಗೇನು ಮನವಿ ಸಲ್ಲಿಸಿದರು, ಅವರ ಒಂದು ಮಾಡಿರ್ತಕ್ಕಂಥ ಖರ್ಚು ವೆಚ್ಚದ ಒಂದು ಪೇಮೆಂಟ್ ಮಾಡ್ತಕ್ಕಂಥ ಸಂಬಂಧಪಟ್ಟಂಗೆ Gram Panchayat ಪಿ ಡಿ ಒ ಮತ್ತು ಅಧ್ಯಕ್ಷರಿಂದ ಎಲ್ಲ ಮೊತ್ತವನ್ನು ಆ ಪಿ ಡಿ ಅವರಿಗೆ ಕೊಡಿಸ್ತೇವೆ. Gram Panchayat ಅವರಿಗೆ ಐವತ್ತು ಸಾವಿರದವರೆಗೂ ಬರ್ತಕ್ಕಂಥ ವೆಚ್ಚವನ್ನು ನಾವು ಅವರಿಗೆ ಆಶ್ವಾಸನೆ ನಿಧಿಯಿಂದ ಭರಿಸಲಿಕ್ಕೆ ಏನು ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ಮಾಡಿಸ್ತೇವೆ. ಉಳಿದಿರ್ತಕ್ಕಂಥ ಮೊತ್ತ ಏನು ಅದಕ್ಕಿಂತ ಹೆಚ್ಚಿಗೆ ಏನಾದರೂ ಖರ್ಚಾದರೆ ಅವ್ರ ಕುಟುಂಬಕ್ಕೆ ನಾವು ಎಲ್ಲ ಅಧಿಕಾರಿಗಳು ಸೇರಿ ಒಂದು ಸಹಕಾರ ನೀಡಿ ಆ ಮೊತ್ತವನ್ನು ಭರಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈಗಾಗಲೇ ನಾವೆಲ್ಲರಿಗೂ ಹೇಳಿದ್ದೀವಿ. ಪಿ ಡಿ ಒ ಮತ್ತು ಅಧ್ಯಕ್ಷರ ಮೇಲೆ ಒಂದು ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ಜಿಲ್ಲಾ ಪಂಚಾಯತ್ ಈಗಾಗಲೇ ನಿನ್ನೆ ವರದಿ ಸಲ್ಲಿಸಿದೆ. ಮತ್ತು ಮಾನ್ಯ ಜಿ ನಮ್ಮ ಒಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ನಿನ್ನೆ ಸಾಯಂಕಾಲ ಸುಮಾರು ಒಂದು ಮೂವತ್ತರಿಂದ ನಲವತ್ತು ನಿಮಿಷ ಮಾತಾಡಿ ಆ ಒಂದು ನಮ್ಮ ಸಿಬ್ಬಂದಿಯ ಒಂದು ಕುಟುಂಬದ ಬಗ್ಗೆ, ಅವರ ಮಕ್ಕಳ ಬಗ್ಗೆ, ಅವರ ಒಂದು ಕುಟುಂಬದ ಬಗ್ಗೆ ಸಾಕಷ್ಟು ವಿಷಯವನ್ನು ತಿಳಿದುಕೊಂಡು ಅವರು ಕೂಡ ಅತೀವ ನೋವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಈ ವಿಷಯದಲ್ಲಿ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಇನ್ನೊಂದ್ಸರಿ ವರದಿ ಸಲ್ಲಿಸಿ ಅಂತ ತಿಳಿಸಿದ್ದಾರೆ. ಮೇಲ್ನೋಟಕ್ಕೆ ತಪ್ಪಾಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಬಟ್ ಯಾಕೆ ಪೇಮೆಂಟ್ ಇಲ್ಲಿವರೆಗೂ ಮಾಡಲಿಲ್ಲ, ಅವ್ರ ಹತ್ರ ದುಡ್ಡಿತ್ತು ದುಡ್ಡು ಇರಲಿಲ್ಲ, ಅನುದಾನದ ಕೊರತೆ ಏನಾದರೂ ಇತ್ತಾ, ಈ ಎಲ್ಲದರ ಬಗ್ಗೆ ಮೇಡಮ್ ಅವರು ಒಂದು ವರದಿ ಕೇಳಿದ್ದಾರೆ. ನಾಳೆ ಶಿಸ್ತು ಕ್ರಮ ಕೈಗೊಂಡ ನಂತರ ಅವ್ರು ಕೋರ್ಟಿಗೆ ಹೋಗಿ ಸ್ಟೇ ಅದು ತರಬಾರ್ದು, ನಾವು ಒಂದು ಅದಕ್ಕೆ ಒಳ್ಳೆಯ ಒಂದು ಎವಿಡೆನ್ಸ್ ಬೇಸ್ಡ್ ಆಕ್ಷನ್ ತಗೋಬೇಕಾಗತ್ತೆ. ಆ ಉದ್ದೇಶಕ್ಕಾಗಿ ಸಮಗ್ರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೇಳಿದ್ದು ಮಾಹಿತಿ ಕೊಟ್ಟು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು.
ಪಿಡಿಒ ಮತ್ತು ಅಧ್ಯಕ್ಷರ ಬೇಜವಾಬ್ದಾರಿ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿರೋದಂತೂ ಸುಳ್ಳಲ್ಲ. ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಕಾದ್ ನೋಡಬೇಕಿದೆ. News twenty four Bharat, Yadgiri.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.